ದೇಶಡು ಮಸ್ತ್ ಸಮಸ್ಯೆಡ್ ಬಲೊಂದು ಪೊರ್ತುಡು ಮುರಾಣಿ ನಡತಿನಂಚಿನ ದಿಲ್ಲಿ ಸ್ಫೋಟ ನಮ್ಮ ಇತ್ತೆಪ್ಪುನಂಚಿನ ಕೇಂದ್ರ ಸರ್ಕಾರ ಆಡಳಿತ ಒಪ್ಪುನಂಚಿನ ಬಿಜೆಪಿ ಸರ್ಕಾರದ ಕುಲು ಎಂಕುಲು ಅಧಿಕಾರ ಬತ್ತಂಡ ಈ ನೆಲಕ್ಕೆ ಉಗ್ರರ್ನ ದೂಲುಲ ಮುಟ್ರ ಬುಡ್ಪುಜ ಪನ್ಪಿನಂಚಿನ ಪಾತೆರ ಪಂತಿನ ಬಿಜೆಪಿ ಸರ್ಕಾರ ಇನಿ ಪುಲ್ವಾಮಾ ಆದುಪ್ಪು, ಪಹಲ್ಗಾಮ್ ಆದುಪ್ಪು, ಅತ್ತಿತ್ರ ಡೆಲ್ಲಿ ಪ್ರೊಟೆಸ್ಟ್ ಆದುಪ್ಪು, ಮೂಜಿ ಕಡೆಟ್ಲ ಬಾಂಬ್ ಬ್ಲಾಸ್ಟ್ ಅಂಡ್ ಅವೆತ್ತೋ ಜನಕುಲು ಅಕಲ ಪ್ರಾಣನ ಕಲೆಯುಂಡಿರು. ಅಂಡ ಬಿಜೆಪಿ ಸರ್ಕಾರದ ಕುಲು ಅಧಿಕಾರ ಆಸೆಡೆ ಬೇತೆ ಬೇತೆ ಚುನಾವಣೆ, ಬೇತೆ ಬೇತೆ ರಾಜ್ಯದ ಚುನಾವಣೆ ಅಧಿಕಾರದ ಆಸೆಡೆ ರಾಜ್ಯ ರಾಷ್ಟ್ರದ ಉಪ್ಪುನಂಚಿನ ಬಿಜೆಪಿದ ನಾಯಕರು ಒವೇ ರೀತಿದ ನೆಕ್ ವಿರೋಧ ಮಲ್ಪಂದೆ ನನಾತ್ ಉಗ್ರ ಚಟುವಟಿಕೆ ಪ್ರೋತ್ಸಾಹ ಮಲ್ತೊಂದುಲ್ಲೇರ್ ಪನೊಂದು ಬಿಜೆಪಿ ಸರ್ಕಾರದ ಈ ಧೋರಣೆ ಅನಿ ಪೊರ್ತುಡು ಜೋರಾದ ಖಂಡಿಸ ಪನೊಂದು.
ಯುವ ಕಾಂಗ್ರೆಸ್ನವರು ಪಂಜಿನ ಮೆರವಣಿಗೆ ಮಾಡಬೇಕು, ನಮ್ಮ ದೇಶದಲ್ಲಿರುವ ಆಗುತ್ತಿರುವಂಥ ಅನ್ಯಾಯದ ವಿರುದ್ಧ ಮಾತಾಡಬೇಕೆಂಬ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಯೋಜಿಸಿ ಇವತ್ತು ಇಲ್ಲಿ ನೆರವೇರಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲನೇದಾಗಿ ಯುವಕರಿಗೆ ನಮ್ಮ ಸಂವಿಧಾನ ಉಳಿಸುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು. ಯುವಕರು ಇವತ್ತು 18 ವರ್ಷದ ವಯಸ್ಸಿನಲ್ಲಿ ಮತದಾನ ಹಕ್ಕನ್ನು ಕೊಟ್ಟದಿದ್ದರೆ ಅದು ಕಾಂಗ್ರೆಸ್ ಪಕ್ಷ, ಅದು ರಾಜೀವ್ ಗಾಂಧಿ ಅವರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅಂತಹ ಒಂದು ಅಧಿಕಾರವನ್ನು, ಸಂವಿಧಾನಬದ್ಧವಾಗಿ ಬಂದಂತಹ ನಮ್ಮ ಅಧಿಕಾರವನ್ನು ಕಿತ್ಕೊಳ್ಳುವಂತಹ ಕಾರ್ಯವನ್ನು ನಮ್ಮ ಬಿಜೆಪಿ, ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಪಕ್ಷ ಹಾಗೂ ಚುನಾವಣಾ ಆಯೋಗವನ್ನು ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಮಗೆ ಒಂದು ದೊಡ್ಡ ಅಸ್ತ್ರ, ನಮ್ಮ ದೊಡ್ಡ ಅಧಿಕಾರ ಅಂತ ಹೇಳಿದರೆ ಅದು ಮತದಾನದ ಹಕ್ಕು. ಆ ಮತದಾನ ಹಕ್ಕನ್ನು ಯಾವ ರೀತಿ ತೆಗೀತಿದ್ದಾರೆ ಅಂತ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ನಿಮ್ಮೆಲ್ಲರ ನಾಯಕರಾದ ರಾಹುಲ್ ಗಾಂಧಿಯವರು ಈಗಾಗಲೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಅದರಲ್ಲಿ ನಮ್ಮದೇ ರಾಜ್ಯದ ಬೆಂಗಳೂರಿನಲ್ಲಿ ಮಹಾದೇವಪುರದಲ್ಲಿ 1 ಲಕ್ಷ ಮತವನ್ನು, ಎಷ್ಟು, ಒಂದೆರಡು ಮತ ಅಲ್ಲ, 1 ಲಕ್ಷ ಮತವನ್ನು ಕಳ್ಳತನದ ಮೂಲಕ ಸೇರಿಸಿ ಅಲ್ಲಿ ಮತದಾನ ಮಾಡುವಂಥ ಕೆಲಸ ಆಗ್ತದೆ. ಅಲ್ಲಿ ನಮ್ಮ ಲೋಕಸಭಾ ಅಭ್ಯರ್ಥಿ ಸೋತಿರುವುದು ಬರೇ 30,000ಕ್ಕೆ. ನಮ್ಮ ಲೋಕಸಭಾ ಅಭ್ಯರ್ಥಿ ಅಲ್ಲಿ ಸೋತಿರುವುದು 30,000ಕ್ಕೆ. 1 ಲಕ್ಷ ಮತ ಅವರು ಕಳ್ಳ ಮತದಾನ ಮಾಡ್ತಾರೆ. ಅಲ್ಲಿಗೆ ಮುಗಿಯುವುದಿಲ್ಲ. ಆಲಂದದಲ್ಲಿ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಆಲಂದದಲ್ಲಿ ಈಗ SIT ಆಗಿ ತನಿಖೆ ಆಗ್ತಾ ಇದೆ. ಬಿಜೆಪಿಯ ನಾಯಕರಾದ ಸುಭೇಶ್ ಗುತ್ತೇದಾರ್ ಅವರ ಮನೆಗೆ ಕೂಡ ರೈಡ್ ಆಗಿದೆ SIT. ಅಲ್ಲಿ ಈ ಕಂಪ್ಯೂಟರ್ ಆಪರೇಟರ್ಸನ್ನು ಹಿಡಿದು ಅವರಿಗೆ ಆ ದುಡ್ಡು ಕೊಟ್ಟು, ಅವರ ಅಕೌಂಟಿಗೆ ದುಡ್ಡು ಕೊಟ್ಟಂಥ ಇದು ಪ್ರೂಫ್ ಕೂಡ ಇದೆ. ದುಡ್ಡು ಕೊಟ್ಟು ಕಾಂಗ್ರೆಸ್ ಪರವಾಗಿ, ಈಗ ಉದಾಹರಣೆಗೆ ಹೇಳ್ತೇನೆ, ಇಲ್ಲಿ ನಮ್ಮ ಕೃಷ್ಣ ಅಮೀನ್ರವರಿದ್ದಾರೆ, ಅವರ ಮನೆಯಲ್ಲಿ ಎಲ್ಲರಿಗೂ ಕಾಂಗ್ರೆಸ್ ಓಟ್ ಹಾಕುದಂತ ಗೊತ್ತಿದೆ. ಅಂತಹ ಮನೆಯಲ್ಲಿ ಕಾಂಗ್ರೆಸ್ಸಿಗರ ಮನೆಯ ಮತವನ್ನು ಕಳ್ಳತನ ಮಾಡುವಂತಹ ಕೆಲಸ ಆಲಂದದಲ್ಲಿ ಆಯಿತು. ಅಲ್ಲಿಗೆ ಮುಗಿಲಿಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹರಿಯಾಣದಲ್ಲಿ ನೀವು ನೋಡಿದಿರಿ, ಬ್ರೆಜಿಲ್ನ ಮಾಡೆಲ್ ಸುರದೂಪಿ ಹುಡುಗಿಯನ್ನು 22 ಕಡೆ, ಒಂದು ಎರಡು ಕಡೆ ಅಲ್ಲ, ಒಂದು ಕಡೆ ಮಾಡಿದರೆ ಅದೇನೋ ಕಣ್ತಪ್ಪಿನಿಂದ ಆಗಿರ್ಬೋದು ಅಂತ ಹೇಳ್ಬೋದು. 22 ಕಡೆ ಮತದಾರರ ಪಟ್ಟಿಯಲ್ಲಿ ಸೇರಿಸುವಂಥ ಕೆಲಸ ಆಗಿದೆ. ಬ್ರೆಜಿಲ್ ಮಾಡೆಲನ್ನು 22 ಕಡೆ ಮಾಡಿದ, ಈಗ ಒಂದು ಕಡೆ ಆದರೆ ಕಾರಣ ಇದು ಎಲ್ಲೇ ಸೆಂಟ್ರಲೈಸ್ಡ್ ಅವ್ರಿಗೆ ಕೂತ್ಕೊಂಡು ಇದನ್ನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ಮಾಡಿ ಅಲ್ಲಿ ಕೂಡ ತಾವು ನೋಡಿರ್ಬೋದು, ಸುಮಾರು 25 ಲಕ್ಷ ಹರಿಯಾಣದಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಆಯಿತು. ಅಲ್ಲಿ ಕೂಡ ನಾವು ಸ್ವಲ್ಪ ಅತ್ಯಲ್ಪ ಮತದಿಂದ ನಾವು ಹರಿಯಾಣದಲ್ಲಿ ನಾವು ಸೋಲುವಂತಾಯಿತು. ಇದರ ಒಂದು ಸಾರಾಂಶ ನೋಡಿದರೆ BJPಯವರು ಇವತ್ತು ಸಂವಿಧಾನ ವಿರೋಧಿ ಕೆಲಸ ಮಾಡಿ ಅಧಿಕಾರಕ್ಕೆ ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡುವುದು, ಸಂವಿಧಾನವನ್ನು ಉಳಿಸುವುದು ಯುವಕರಾದ ನಮ್ಮೆಲ್ಲರ ಕರ್ತವ್ಯ ಕೂಡ ಆಗಿದೆ. ಅದಕ್ಕಾಗಿ ಯುವ ಕಾಂಗ್ರೆಸ್ ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 56 ಇಂಚು ಎದೆ ಇದೆ ಅಂತ ಹೇಳಿ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿಯವರು ಇವತ್ತು ಉಗ್ರವಾದಿ ಚಟುವಟಿಕೆ ಈ ಭಾಗದಲ್ಲಿ ಇಷ್ಟೊಂದು ಆಗ್ತಾ ಇರಬೇಕಾದ್ರೆ ಅವರು ತಮ್ಮ ಚುನಾವಣೆಯಲ್ಲಿ, ವಿದೇಶ ಯಾತ್ರೆಯಲ್ಲಿ, ಫೋಟೋಶೂಟಲ್ಲಿ ಬ್ಯುಸಿಯಾಗಿರುವಂಥ ವ್ಯವಸ್ಥೆ ಇದೆ. ಇದನ್ನು ವಿರೋಧಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ. ನಾವು ಭಯಮುಕ್ತ ಸಮಾಜದಲ್ಲಿ ಶಾಂತಿಯಲ್ಲಿ ನೆಲೆಸಬೇಕಾದ್ರೆ ಇಲ್ಲಿ ಒಂದು ಅವರದೇ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಅವ್ರದ್ದು, ರಾಜ್ಯ ಸರ್ಕಾರ ಅವ್ರದ್ದು, ಎಲ್ಲ ಮಿಷನರಿ ಅವ್ರದ್ದು ಇದ್ದರೂ ಕೂಡ ಇಂಥದ್ದನ್ನು ನಿಲ್ಲಿಸಲಿಕ್ಕೆ ಅವರ ಹತ್ರ ಆಗಲಿಲ್ಲ. ಕೂಡಲೇ ಅವರು ಇದನ್ನು ಎಲ್ಲ ಒಪ್ಪಿಕೊಂಡು ರಾಜೀನಾಮೆ ಕೊಟ್ಟು ಹೋಗಬೇಕು ಎಂಬ ಮಾತನ್ನು ಹೇಳುತ್ತಾ, ಇವತ್ತು ಯುವ ಕಾಂಗ್ರೆಸ್ ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ನಾನು ಎರಡು ಮಾತು ಹೇಳೋದು ನನ್ನ ಕರ್ತವ್ಯ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯಾಧ್ಯಕ್ಷರು ನಮ್ಮ ಮಂಜುನಾಥ್ ಗೌಡರು ಹುಟ್ಟು ಹೋರಾಟಗಾರ, ತನ್ನ ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದರೂ ಕೂಡ ಈ ಭಾಗದಲ್ಲಿ NSUI ಮೂಲಕ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ವಿದ್ಯಾರ್ಥಿಗಳಿಗಾಗಿ ಹೋರಾಟವನ್ನು ಮಾಡಿದಂಥ ಧೀಮಂತ ನಾಯಕ. ಇವತ್ತು ಯುವ ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ನಮ್ಮ ಪ್ರಜಾಸತ್ತಾತ್ಮಕವಾಗಿ ಗೆದ್ದು ಬಂದು ರಾಜ್ಯದ ಯುವಕರಿಗಾಗಿ ರಾತ್ರಿ ಹಗಲು ದುಡಿಯುತ್ತಿರುವಂಥ ಒಬ್ಬ ಮಂಜುನಾಥ್ ಗೌಡ್ರವರು ನಮ್ಮ ಕ್ಷೇತ್ರಕ್ಕೆ ಬಂದಿರೋದು ನಮಗೆಲ್ಲರಿಗೂ ಹೆಮ್ಮೆ ಎಂಬ ಮಾತನ್ನು ಹೇಳುತ್ತಾ, ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಈ ಕ್ಷೇತ್ರದಲ್ಲಿ ಯುವ ಕಾಂಗ್ರೆಸ್ ಬಲಿಷ್ಠವಾಗಲಿ, ಪ್ರತಿ ಬೂತಲ್ಲಿ ಕೂಡ ಯುವ ಕಾಂಗ್ರೆಸ್ನ ಸಮಿತಿ ರಚನೆ ಆಗಲಿ, ಅದರ ಜೊತೆ ಈ ಯುವ ಕಾಂಗ್ರೆಸ್ನ ಮೂಲಕ ನಮ್ಮ ಎಲ್ಲ ಮೈನ್ ಕಾಂಗ್ರೆಸ್ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಭಾಗದಲ್ಲಿ ಈ ಸಂವಿಧಾನ ವಿರೋಧಿ BJPಯನ್ನು ಓಡಿಸುವಂಥ ಕೆಲಸ ಮಾಡೋಣ ಎಂಬ ಮಾತನ್ನು ಹೇಳಿ, ನಿಮ್ಮೆಲ್ಲರ ಸಹಕಾರ ಯಾವಾಗಲೂ ಇದೇ ರೀತಿ ಇರಲಿ ಎಂಬ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಇವತ್ತು ಈ ದೇಶದಲ್ಲಿ ಏನು ಆಗ್ತಾ ಇದೆ, ಪ್ರಜಾಪ್ರಭುತ್ವದ ಕಗ್ಗೊಲೆಯಲ್ಲಿ ಒಂದು ರೀತಿಯ ಇದರ ವಿರುದ್ಧ ಹೋರಾಟ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆಯುತ್ತಿದ್ರೆ, ಇವತ್ತು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರಿಸಿರೋದು ಯಾರು ಅಂತ ಕೇಳಿದ್ರೆ Inayat Ali ಅವರ ನೇತೃತ್ವದಲ್ಲಿ ರೂಪೇಶ್ ಶೆಟ್ಟಿ ಮತ್ತು ಅವರ ಯುವ ಕಾಂಗ್ರೆಸ್ ತಂಡ. ಇದಕ್ಕಾಗಿ ನಾನು ನಿಮ್ಮನ್ನು ಅಭಿನಂದಿಸ್ತಿದ್ದೇನೆ. ಈ ಕಿಚ್ಚು ನಮ್ಮ ಜಿಲ್ಲೆಯ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಡಿಬೇಕನ್ನುವಂಥದ್ದು. ಇವತ್ತು ಮೊನ್ನೆ ತಾನೇ ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಬಾಂಬ್ ಬ್ಲಾಸ್ಟ್ ಯಾವಾಗ ಆಯಿತು ಅಂತ ಹೇಳಿದರೆ, ನಮ್ಮ ಬಿಹಾರದಲ್ಲಿ ಚುನಾವಣೆಯ ಕೊನೆಯ ಫೇಸ್ನಲ್ಲಿ ಇರಬೇಕಾದ್ರೆ ಈ ಬಾಂಬ್ ಬ್ಲಾಸ್ಟ್ ನಡೆಯಿತು.
ಬಹುಶಃ ಇದನ್ನು ಚುನಾವಣೆಗೋಸ್ಕರ ನೀವು ನಡೆಸಿದ್ದೀರಾ, ಇದನ್ನು ಮಾಡಿದ್ದಾರಾ ಅಂತ ಕೇಳಿದರೆ ನಾನು ಇದಕ್ಕೆ ಉತ್ತರಿಸುವುದಿಲ್ಲ. ಆದರೆ ನಿಮ್ಮ ಪಕ್ಷ ಅಧಿಕಾರದಲ್ಲಿದೆ, ನಿಮ್ಮ ಅಡಿಯಲ್ಲಿ ಅನೇಕ ಸಂಸ್ಥೆಗಳು ಬರುತ್ತೆ, ಪ್ರಜಾಪ್ರಭುತ್ವದ ಅಡಿಯಲ್ಲಿ ಸ್ಥಾಪಿತವಾಗಿರುವಂಥ ಸಂಸ್ಥೆ ಇದೆ, ಇಂಟೆಲಿಜೆನ್ಸ್ ಇದೆ. ನೀವು ಏನು ಅಧಿಕಾರವನ್ನು ಮಾಡ್ತಾ ಇದ್ದೀರಿ? ಪ್ರತಿ ಬಾರಿ ಚುನಾವಣೆಯ ಸಮಯದಲ್ಲಿ ಎಲ್ಲಾದರೂ ಒಂದು ಕಡೆ ನೀವು ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆಯಲ್ಲ, ಇದರ ಬಗ್ಗೆ ನಿಮ್ಮ ಉತ್ತರ, ನಿಮ್ಮ ಜವಾಬ್ದಾರಿ ಇಲ್ವಾ? ನೀವು ಕಾಂಗ್ರೆಸ್ ಪಕ್ಷ ಇರಬೇಕಾದ್ರೆ ಎಲ್ಲಾದರೂ ಒಂದು ಕಡೆ ಬಾಂಬ್ ಬ್ಲಾಸ್ಟ್ ಆದರೆ ಕೂಡಲೇ ನೀವು ಕಾಂಗ್ರೆಸ್ ಪಕ್ಷದ ವಿರುದ್ಧ ರಸ್ತೆಗೆ ಇಳಿತಾ ಇದ್ರಿ, ನಮ್ಮ ನಾಯಕರನ್ನು ನೀವು ದೂಷಿಸ್ತಿದ್ರಿ. ಈಗ ನೀವು ಏನು ಮಾಡ್ತಾ ಇದ್ದೀರಿ ಅನ್ನುವ ಪ್ರಶ್ನೆಯನ್ನು ನಾನು ನಿಮಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ.
ಇವತ್ತು dakshinakannada ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ಇಂತಹ ಒಂದು ಪಂಜಿನ ಮೆರವಣಿಗೆಯನ್ನು ನಾವು ಇವತ್ತು ಮಾಡಲಿಕ್ಕೆ ಹೊರಟಿದ್ದೇವೆ. ಇವತ್ತು ಈ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರಾಗಿರ್ತಕ್ಕಂತಹ ಸನ್ಮಾನ್ಯ Inayat Ali ಅವರ ನೇತೃತ್ವದಲ್ಲಿ ಮಾತ್ರ ಅಲ್ಲ, ಈ ಭಾಗದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂತಹ ರೂಪೇಶ್ ರೈ ಇರ್ಬೋದು, ಮಾತ್ರ ಅಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂತಹ ಮುಫೀದ್ ಅವರ ಮುಂದಾಳತ್ವದಲ್ಲಿ ಈ ಒಂದು ಬೃಹತ್ತಾದಂತಹ ಪಂಜಿನ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿಕೊಂಡು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂತಹ ಎಲ್ಲ ನನ್ನ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೂ ಕೂಡ ನಾನು ಪ್ರಥಮವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
लटक लटक कर, गिर गिर कर कैसे इन्होंने सरकार बनाई। जब कहते थे कि 400 पार, अब की बार 400 पार। और ऐसे में देश का युवा ये जान चुका था कि जो केंद्र में बैठी भारतीय जनता पार्टी की सरकार है, जो हम सब के आदरणीय प्रधानमंत्री हैं नरेंद्र मोदी जी, जिन्होंने कहा था हर वर्ष 2 करोड़ युवाओं को रोजगार देंगे। आप सोचिए, प्रति वर्ष 2 करोड़ युवाओं को रोजगार की बात कही थी, आज 12 साल से अधिक होने को आए हैं, 24 करोड़ युवाओं को रोजगार मिलना चाहिए था। पर कहीं ना कहीं पूरे देश के युवाओं ने, बिहार के युवाओं ने अपने आप को ठगा हुआ महसूस किया और प्रण लिया, इस बार ये जो सरकार है इसको जड़ से उखाड़ फेंकेंगे। साथियों, आप सोच रहे होंगे बिहार में ये नतीजे आए और कर्नाटका में इसका क्यों विरोध हो रहा है। साथियों, कर्नाटका में इसलिए विरोध हो रहा है क्योंकि कर्नाटका के लोग हिंदुस्तान से प्यार करते हैं और यहां पर अभी कांग्रेस पार्टी की सरकार है। जिस षड्यंत्र के साथ ये लोग आज पूरे देश में कोई भी चुनाव हो, कुछ भी कर लो, सब कुछ है करने का काम ये लोग कर चुके हैं।
16ನೇ ತಾರೀಕು ರಿಸಲ್ಟ್ ಬಂದ ತಕ್ಷಣ 17ನೇ ತಾರೀಕು ಬೆಂಗಳೂರಲ್ಲಿ ಬೃಹತ್ತಾದಂಥ ಯುವಕರನ್ನ ಕೂಡಿದಂಥ ಒಂದು ದೊಡ್ಡ ಪ್ರತಿಭಟನೆಯನ್ನ ಫ್ರೀಡಂ ಪಾರ್ಕಲ್ಲಿ ಮಾಡಿದ್ವಿ. ಆ ಪ್ರತಿಭಟನೆ ನಂತರ ಎಲೆಕ್ಷನ್ ಕಮಿಷನ್ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಇತ್ತು. ಅದಕ್ಕೆ 10 ಅಡಿ ಎತ್ತರದ ಬ್ಯಾರಿಕೇಡ್ ಹಾಕಿ ನಮ್ಮ ಪೊಲೀಸ್ ಅಧಿಕಾರಿಗಳು ಅದನ್ನು ತಡೆದ್ರು. ನಾವು 16ನೇ ತಾರೀಕು ರಿಸಲ್ಟಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗಿದೆ, 17ನೇ ತಾರೀಕು ಯುವ ಕಾಂಗ್ರೆಸ್ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಾ ಇದೆ ಯಾಕೆ ಅಂತ ಹಲವಾರು ಪತ್ರಕರ್ತರು ಕ್ವಶನ್ ಮಾಡ್ತಾ ಇದ್ರು. ನಾನು ಸ್ನೇಹಿತರೆ ಅವ್ರಿಗೆ ಹೇಳಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಹೋರಾಟ ಮೊದಲನೇದಲ್ಲ, ಸ್ವತಂತ್ರ ಪೂರ್ವದಿಂದಲೂ ಕೂಡ 1885ರಲ್ಲಿ ಹುಟ್ಟಂತ ಹೋರಾಟ ಇವತ್ತಿಗೂ ನಡೀತಾ ಇದೆ. ನಾವು ಸೋತಿದ್ದೇವೆ, ಸತ್ತಿಲ್ಲ, ಮತ್ತೆ ಹೋರಾಡ್ತೇವೆ ಅಂತ ಆ ಒಂದು ಪ್ರತಿಭಟನೆಯನ್ನ ಸ್ಟಾರ್ಟ್ ಮಾಡಿದ್ದೇವೆ. ನೋಡಿ, ಅವರು ಯಾವ ರಾಜ್ಯಕ್ಕೆ ಹೋದ್ರು ಕೂಡ ನಂಬರ್ 1 ರಾಜ್ಯ ಮಾಡ್ತೀನಿ ಅಂತಾರೆ, ಎಲೆಕ್ಷನ್ ಗೆದ್ಮೇಲೆ ಮರ್ತು ಬಿಡ್ತಾರೆ. ಎರಡೂ ಕಲ್ತಿದ್ದಾರೆ ಅವರು. ಒಂದು ಹಿಂದೂ ಮುಸ್ಲಿಂ ಗಲಾಟೆ ತೆಗೆಯುವಂಥದ್ದು, ಅಥವಾ ಜಾತಿ ಧರ್ಮಗಳ ಮಧ್ಯೆ ಗಲಾಟೆ ತೆಗೆಯುವಂಥದ್ದು, ಅಥವಾ ಓಟ್ ಚೋರಿ ಮಾಡುವಂಥದ್ದು. ಮಹಾರಾಷ್ಟ್ರದಲ್ಲಿ ಇದೇ ರೀತಿ ಓಟ್ ಚೋರಿಯನ್ನ ಮಾಡಿ ಮಹಾರಾಷ್ಟ್ರವನ್ನ ಗೆದ್ರು. ನಮ್ಮ ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಯನ್ನ ಅನೌನ್ಸ್ ಮಾಡಿದ್ರು. ಗ್ಯಾರಂಟಿಗಳು ಕೂಡ ಫೇಲ್ ಆಗೋಯ್ತು. ಮಹಾರಾಷ್ಟ್ರ ಕೂಡ ಫಸ್ಟ್ ಬಂದಿಲ್ಲ, ಎಲ್ಲಿದೆ ಅಂತಾನೆ ಗೊತ್ತಿಲ್ಲ. ಯಾಕೆಂದ್ರೆ ಪರ್ ಕ್ಯಾಪಿಟದಲ್ಲಿ ತಲಾದಾಯದಲ್ಲಿ ಕರ್ನಾಟಕನೇ ರಾಷ್ಟ್ರದಲ್ಲಿ ಮೊದಲನೇ ಸ್ಥಾನದಿದೆ, because of ನಮ್ಮ ಗ್ಯಾರಂಟಿಗಳಿಂದ. 5 ಗ್ಯಾರಂಟಿಗಳೇನಿದೆ, 5 ಗ್ಯಾರಂಟಿಗಳಿಂದ. ಅದಾದ ನಂತರ ಮಧ್ಯಪ್ರದೇಶದಲ್ಲಿ ಹೋದ್ರು ಇದೇ ಕಾಪಿ ಮಾಡಿದ್ರು, ಗ್ಯಾರಂಟಿಗಳನ್ನ ಕೊಟ್ಟರು, ಗ್ಯಾರಂಟಿಗಳು ಫೇಲ್ ಆಗಿದೆ. ಅಲ್ಲೂ ಕೂಡ ಏನು ಗೋವಿನ ಹೆಸರಲ್ಲಿ, ಸಹೋದರತ್ವವನ್ನು ಹಾಳು ಮಾಡುವ ಹೆಸರಲ್ಲಿ ಈ ಓಟ್ ಚೋರಿ ಮುಖಾಂತರ ಸರ್ಕಾರವನ್ನ ಮಾಡವ್ರೆ. ಈಗ ಬಿಹಾರದಲ್ಲಿ ಮಾಡಿದ್ದಾರೆ. 2028ಕ್ಕೆ ಕಾಂಗ್ರೆಸ್ ಪಕ್ಷ ಮರುಕಳಿಸಬೇಕು ಅಂತ ರಾಜ್ಯಾದ್ಯಂತ ಯುವ ಕಾಂಗ್ರೆಸ್ ಪಣ ತೊಟ್ಟಿದೆ. ನಾವು ಇವತ್ತೇನೆ ಸ್ಟಾರ್ಟ್ ಮಾಡಿದೀವಿ. ಪ್ರತಿ ಅಸೆಂಬ್ಲಿಗೂ ಹೋಗ್ತೀವಿ, ಪ್ರತಿ ಬ್ಲಾಕ್ಗೂ ಹೋಗ್ತೀವಿ. ಸಂಘಟನೆಯನ್ನ ಮಾಡುವಂಥದ್ದು, ನಮ್ಮ ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡುತ್ತೆ. ಮತ್ತೆ ಈ ಜಿಲ್ಲೆ ಎಲ್ಲ ಯುವ ಬಂಧುಗಳು ಮಾಡಬೇಕು. ಜೊತೆಗೆ ಮುಂದಿನ ಸ್ಥಳೀಯ ಚುನಾವಣೆಯಲ್ಲಿ ಯುವ ಕಾಂಗ್ರೆಸ್ನ ಎಲ್ಲ ಯುವ ಪಡೆಗಳು ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡುವಂತ ಧೈರ್ಯವನ್ನ ಹೊಂದಬೇಕು, ಟಿಕೆಟ್ ಕೇಳುವಂತದನ್ನ ಮಾಡಬೇಕು. ನಿಮ್ಮ ಜೊತೆ ನಾನಿದ್ದೇನೆ, ನಾನು ನಿಮಗೆ ಟಿಕೆಟ್ ಕೊಡ್ಸೋದಾಗಿರ್ಬೋದು, ನಿಮ್ಮ ಜೊತೆ ನಿಲ್ಲದಾಗಿರ್ಬೋದು, ನಾನು ಆ ಕೆಲಸವನ್ನ ಮಾಡ್ತೇನೆ. ಯುವಕರು ರಾಜಕೀಯಕ್ಕೆ ಬಂದ್ರೆ ಮಾತ್ರ ಈ ಕೆಟ್ಟ ಹುಳುಗಳನ್ನ ಆಚೆಗೆ ಹಾಕಕ್ಕಾಗೋದು, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಯುವ ಬಂಧುಗಳೇ, ನೀವು ಹೋರಾಡಿ ಈ ಒಂದು ದೇಶವನ್ನ ಕಟ್ಟಬೇಕು, ಈ ಒಂದು ರಾಜ್ಯವನ್ನ ಕಟ್ಟಬೇಕು ಅಂತ ಅಂದ್ರೆ ಚುನಾವಣೆಯಲ್ಲಿ ನಿಲ್ಬೇಕು, ಧೈರ್ಯದಿಂದ ಎದುರಿಸಬೇಕು. ಸೋಲು ಗೆಲುವು ನಾಳೆ, ಬಟ್ ಇವತ್ತು ನಾವು ಪ್ರಯತ್ನ ಪಡೋದನ್ನ ಕಲಿಬೇಕು ಅಂತ ಹೇಳ್ತಾ ಎಲ್ಲ ಯುವ ಬಂಧುಗಳಿಗೆ, ಈ ಒಂದು ಮಂಗಳೂರು ನಾರ್ತಿನ ಯುವ ಕಾಂಗ್ರೆಸ್ಸಿನ ಎಲ್ಲ ಕುಟುಂಬಕ್ಕೆ, Inayat Ali ಅವರ ಒಂದು ಕಾಂಗ್ರೆಸ್ ಕುಟುಂಬಕ್ಕೆ ಧನ್ಯವಾದವನ್ನು ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭ ಸಂಜೆ. ಜೈ ಹಿಂದ್, ಜೈ ಯೂತ್ ಕಾಂಗ್ರೆಸ್, ಜೈ ಕರ್ನಾಟಕ. ಧನ್ಯವಾದಗಳು ಬಂಧುಗಳೇ.